ಇಂದು ಡಿಸೆಂಬರ್ 28ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಈ ಬರಹ. ಇದಕ್ಕೂ ಪೂರ್ವದಲ್ಲಿ ನಾನು ಈಗ 4 ದಿವಸಗಳ ಒಳಗೆ ಬರಹಗಳನ್ನು ಓದಿಲ್ಲ, ದಯವಿಟ್ಟು ಕ್ಷಮಿಸಿ. ಈ 2-3 ದಿವಸದಲ್ಲೇ ಆ ಬರಹಗಳನ್ನು ಓದಿ ನಿವೇದನೆ ಮಾಡ್ತೇನೆ. ಇವತ್ತಿನ ಬರಹ ಶಿರೋನಾಮೆ The Blessing of Trouble. The Blessing of Trouble. In Kerala, a man was having an enjoyable meal of oysters when he was suddenly bit on something hard and broke a front teeth. He was naturally very upset. But when he searched to see what had caused the accident, he found a beautiful large pearl. In great excitement, he took the pearl to a jeweler who found that it was a genuine and valued it at rupees 3,000. You may never find a pearl in an oyster, no matter how many you eat. But it is almost as certain that you will not achieve any worthwhile success without some expense to yourself. And it will probably be much worse than a broken tooth. The reason that may fail to find any real happiness in life is that they work too hard in dodging the very trouble that would help them. When they take a job, they look for only one type of occupation, a job that pays a lot of money, requires little work, and provides long vacations. Under Baraha, most arts require long study and application, but most useful art of all, that of pleasing, requires only the desire. Lord Chesterfield.
ಒಂದು ಅಪರೂಪವಾದಂಥ ಬರಹ, ತೊಂದರೆಯಿಂದ ಆಶೀರ್ವಾದ. ತೊಂದರೆ ಪಡುವುದರಿಂದ ನಾವು ಆಶೀರ್ವಾದವನ್ನು ಮಾಡ್ತೇವೆ ಅಂಥೇಳಿ. ಕೇರಳ ರಾಜ್ಯದಾಗ ಒಂದೂರಿನಲ್ಲಿ ಒಬ್ಬ ವ್ಯಕ್ತಿ ಅನುಭವಿಸಿದ ಕತೆ. ಒಮ್ಮೆ ಆಯಿಸ್ಟರ್ ಆ ಮೀನನ್ನು, ಆ ಬೇಯಿಸಿದ ಮೀನನ್ನು ಆತ ತಿಂತಾ ಇರ್ತಾನೆ. ತಿನ್ಬೇಕಾದ್ರೆ ಒಮ್ಮೆಲೆ ಏನೋ ಒಂದು ಹಾರ್ಡ್ ಸಬ್ಸ್ಟೆನ್ಸ್, ಗಟ್ಟಿಯಾದ ಪದಾರ್ಥ ಕಡಿದು ಬಿಡ್ತಾನೆ. ಅವನ ಹಲ್ಲು ಮುರಿದು ಬಿಡ್ತದೆ. ಆವಾಗ ಅವ ಎಷ್ಟು ಕೆಟ್ಟ ಭಯಂಕರ ದುಃಖ ಆಗ್ತದೆ, ಒಂದು ಹಲ್ಲು ಹೋತು, ದುಃಖ ಆಗ್ತದೆ, ಅಸಮಾಧಾನ ಪಡ್ತಾನೆ. ಆದರೆ ಅವ ಏನು ಮಾಡ್ತಾನೆ, ಆ ಯಾವುದದು ಗಟ್ಟಿ ಪದಾರ್ಥ ಅದು ಹಿಂಗೆ ಬಾಯಿಂದ ತೆಗೆದಿಟ್ಟಿರ್ತಾನಲ್ಲ, ಅದನ್ನು ನೋಡ್ತಾನೆ ಅಂತ ಅದು ಒಂದು ಸುಂದರವಾದ ಮುತ್ತು ಆಗಿರ್ತದೆ. ಆವಾಗ ಆತ ಆ ದೊಡ್ಡ ಮುತ್ತನ್ನು ತಗೊಂಡು ಹೋಗ್ತಾನೆ. ಯಾರ ಹತ್ರ? ಆಭರಣ ವ್ಯಾಪಾರಿ ಹತ್ರ ಹೋಗ್ತಾನೆ. ಆ ಆಭರಣ ವ್ಯಾಪಾರಿ ಆ ಮುತ್ತನ್ನು ಪರೀಕ್ಷೆ ಮಾಡಿ ಹೇಳ್ತಾನೆ, ಇದು ಅತ್ಯಂತ ಶುದ್ಧವಾದ ನಿಜವಾದ ಮುತ್ತಪ್ಪ, ಈ ಮುತ್ತಿನ ಬೆಲೆ 3000 ರೂಪಾಯಿ ಅಂತ ಹೇಳ್ತಾನೆ. ಒಂದೇ ಮುತ್ತಿನ ಬೆಲೆ. ಪ್ರತಿ ಆಯಿಸ್ಟರ್ ಮೀನಿನಲ್ಲಿ ನೀವು ಎಂದೂ ಮುತ್ತು ಕಂಡುವುದು ಸಾಧ್ಯವಾಗದು. ಸಾಕಷ್ಟು ಆಯಿಸ್ಟರ್ ತಿನ್ಬೋದು ನೀವು, ಆದರೆ ಇಲ್ಲೊಂದು ನಿಶ್ಚಿತವಾದ ಯಶಸ್ಸಿನ ಬಹುಯೋಗ್ಯವಾದ ಸಂಗತಿಯು ತಾನೇ ತಾನು ನಿಮಗೆ ಲಭ್ಯವಾಗುವುದಿಲ್ಲ. ತಿನ್ಕೋ ತಿನ್ಕೋತಾರೆ ಸಿಗುವುದಿಲ್ಲ. ಇದಕ್ಕಾಗಿ ನೀವು ಸಾಕಷ್ಟು ಬೆಲೆಯನ್ನು ತೆರಲಿಕ್ಕೆ ಬೇಕಾಗ್ತದೆ, ಅಂದ್ರೆ ಕಷ್ಟಪಡಬೇಕಾಗ್ತದೆ. ಇಷ್ಟೇ ಅಲ್ಲ, ಅದರ ಬೆಲೆ ಕೇವಲ ಆ ಮುರಿದ ಹಲ್ಲಿಗಿಂತ ಇನ್ನೂ ಹೆಚ್ಚು ಕೆಟ್ಟದ್ದಾಗಿರುವ ಸಂಭವ ಉಂಟು. ಅನೇಕ ಜನರು ತಮ್ಮ ಜೀವನದಲ್ಲಿ ನಿಜವಾದ ಸಂತೋಷ ಪಡೆಯದವರಾಗುತ್ತಾರೆ. ಯಾಕಂದರೆ ಅವರಿಗೆ ಉಂಟಾಗುವ ಸಹಜವಾದ ತೊಂದರೆಗಳನ್ನು ಕುರಿತು ಹಿಂದೆ ಮುಂದೆ ನೋಡ್ಕೋತಾನೆ, ಹೆಂಗೆ ನಿಭಾಯಿಸ್ಲಿಪ್ಪ, ಏನು ಮಾಡಲಿಪ್ಪ ಅಂತ ನೋಡ್ಕೋತ ಇದ್ದು ಬಿಡ್ತಾರೆ. ಈ ತೊಂದರೆಗಳೇ ತಮಗೆ ಸಹಾಯಕಾರಿ ಆಗ್ತಾವ ಅಂತ ಅವ್ರಿಗೆ ಗೊತ್ತೇ ಇರೋದಿಲ್ಲರಿ. ಓರ್ವನು ಒಂದು ವೃತ್ತಿ ಅಂದರೆ ಒಂದು ನೌಕರಿ ಹಿಡಿದಾಗ ಅದೊಂದು ಕೇವಲ ನೌಕರಿ ಸಿಕ್ತು ಬಿಡ ನಿನಗೆ ಅಂಥೇಳಿ ರೊಕ್ಕ ಬರ್ತದೆ, ತಿಂಗಳ ಒಂದಿಷ್ಟು ಸಾಕು, ಸಾಕಷ್ಟು ಹಣ ಬರ್ತದೆ, ಸ್ವಲ್ಪ ಸ್ವಲ್ಪ ಏನರ ಕೆಲಸ ಮಾಡ್ಕೋತಿರೋ ನಾವು ಸಾಕಷ್ಟು ಒಂದು ನಮೂನೆ ಅಂತಂದು ಡಿವೋಟೆಡ್ಡಾಗಿ ಚೆನ್ನಾಗಿ ಕೆಲಸ ಮಾಡದೇ ಇರ್ತಾನೆ. ಅಲ್ಲದೆ ಅವಾಗ ರಜಾ ಯಾವಾಗ ಸುಟಿ ಆಗಿತ್ತು, ಯಾವಾಗ ರಜಾ ದಿನ ಬಂದೋತು ಅಂತೇಳಿ ಬರೀ ಅದನ್ನು ನೋಡ್ತಿರ್ತಾನೆ, ಅದನ್ನು ಲೆಕ್ಕಾಚಾರ ಹಾಕ್ತಿರ್ತಾನೆ. ಈ ರೀತಿ ಮಾಡಬಾರದು.
ಈ ರೀತಿ ಮಾಡಬಾರದು. ಪ್ರಾಮಾಣಿಕವಾಗಿ ದುಡಿಬೇಕು. ತೊಂದರೆ ತಾಪತ್ರಯಗಳು ಬಂದರೆ ಅದನ್ನು ಅನುಭವಿಸಬೇಕು. ಆ ಕೆಳಗಿನ ಬರಹ ಲಾರ್ಡ್ ಚೆಸ್ಟರ್ಫೀಲ್ಡ್ ಅವ್ರದ್ದು. ಸಾಮಾನ್ಯವಾಗಿ ಉಪಯೋಗಕಾರಿಯಾದಂಥ ಎಲ್ಲ ಕಲೆಯು ಯಾವಾಗಲೂ ಮೋಹಕವಾಗಿರುತ್ತದೆ. ಅದು ಕೇವಲ ಸಾಮಾನ್ಯವಾದ ಆಶೆ ಇದು. ಆದರೆ ಅನೇಕ ಕಲೆಗಳು ಅಧ್ಯಯನವನ್ನು ಬೇಡ್ತಾವ ಮತ್ತು ಉಪಯೋಗಕರವಾಗಬೇಕಂದ್ರೆ ಬಹಳಷ್ಟು ಅವಶ್ಯಕತೆಯಿಂದ ಅವುಗಳ ಸಲುವಾಗಿ ತಯಾರಿ ಮಾಡ್ಕೋಬೇಕಾಗ್ತದೆ, ನೀವು ಅಧ್ಯಯನ ಮಾಡಬೇಕಾಗ್ತದೆ ಹೊರತಾಗಿ ಅಂದರೆ ನೀವು ಉತ್ಕೃಷ್ಟ ಕಲೆಯನ್ನು ನೀವು ತಯಾರಿ ಮಾಡ್ಕೋಬೋದು, ನೀವು ರಚಿಸಬಹುದು ಅಂಥೇಳಿ ಲಾರ್ಡ್ ಚೆಸ್ಟರ್ಟನ್ ಬರೀತಾರೆ. ಅದಕ್ಕೆ ದುಡಿತಾ ಇದೆ. ಆ ಉತ್ಕೃಷ್ಟ ಕಲೆಯನ್ನು ನಿರೂಪಿಸಬೇಕಾದ್ರೆ ದುಡಿತಾ ಇದೆ. ಸಾಮಾನ್ಯ ಕಲೆ ಏನು ಬೇಕಾದರೂ ಯಾರಾದರೂ ಸ್ವಲ್ಪ ಸ್ವಲ್ಪ ಸಂತೋಷ ಕೊಡೋ ಕಲೆಯನ್ನು ಯಾರು ಬೇಕಾದರೂ ಮಾಡಬಹುದು ಅನ್ನುವಂಥ ಈ ರೀತಿ ತೊಂದರೆಯಿಂದ ದೊರಕಿದ ಆಶೀರ್ವಾದಗಳೆಂಬಂಥ ಈ ಪ್ರಕರಣ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.